ನಮಸ್ಕಾರ ಪ್ರಿಯ ವೀಕ್ಷಕರೇ, Shiva vaniಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ.
ಬೈಲಹೊಂಗಲ ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಕ್ಷೇತ್ರ ಸಂಪನ್ಮೂಲ ಕೇಂದ್ರದಲ್ಲಿ ದಿನಾಂಕ 8ರಂದು ತಾಲೂಕು ಮಟ್ಟದ ವಿಕಲಚೇತನ ಮಕ್ಕಳ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಸಂಜಯ್ ಸಿದ್ದನವರ್, ವಿಕಲಚೇತನ ಮಕ್ಕಳಲ್ಲಿ ವಿಶೇಷವಾದ ಕೌಶಲ್ಯಗಳಿದ್ದು ಅವುಗಳನ್ನು ಗುರುತಿಸಿ ಪ್ರೋತ್ಸಾಹಿಸಬೇಕು ಮತ್ತು ಸರ್ಕಾರದಿಂದ ಆಯೋಜಿಸಿರುವ ಈ ಶಿಬಿರದ ಸದುಪಯೋಗವನ್ನು ತಾಲೂಕಿನ ಎಲ್ಲ ಮಕ್ಕಳು ಪಡೆದುಕೊಳ್ಳಬೇಕೆಂದು ಹೇಳಿದರು. ಅಧ್ಯಕ್ಷತೆಯನ್ನು ಪ್ರಭಾರಿ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಎಂಎನ್ ಕಾಂಬಳೆ ವಹಿಸಿದ್ದರು. ಸಂಯೋಜಕರಾದ ಗಂಗಾಧರ್ ಕಾಮ್ಕರ್, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳಾದ ಪುಷ್ಪಾ ಶಿಂತ್ರಿ, ತಜ್ಞ ವೈದ್ಯರುಗಳಾದ Doctor Ravindra Jaknur, Doctor Veerendra Hadapad, Doctor NI Sansuddi, Doctor Varsha Alimco ಸಂಸ್ಥೆಯ ಡಾಕ್ಟರ್ ಅಭಿಷೇಕ್ ಮತ್ತು ತಂಡದವರು ವಿವಿಧ ನ್ಯೂನತೆಯ ಮಕ್ಕಳನ್ನು ತಪಾಸಣೆ ಮಾಡಿದರು. ತಪಾಸಣೆ ಒಳಪಟ್ಟ ಮಕ್ಕಳಿಗೆ ಅವಶ್ಯಕತೆ ಇರುವ ಸಾಧನ ಸಲಕರಣೆ ಶಿಫಾರಸು ಮಾಡಿದರು. ಶಿಬಿರದಲ್ಲಿ ಇಸಿ, ಒಬಿ, ಆರ್ಪಿಸಿ, ಆರ್ಪಿಬಿ, ಐಇಆರ್ಟಿಗಳು ಹಾಜರಿದ್ದು ಶಿಬಿರವನ್ನು ಯಶಸ್ವಿಗೊಳಿಸಿದರು. ತಾಲೂಕಿನ ನೂರಾರು ವಿಕಲಚೇತನ ಮಕ್ಕಳು ಪಾಲಕರೊಂದಿಗೆ ಆಗಮಿಸಿ ಇದರ ಸದುಪಯೋಗವನ್ನು ಪಡೆದುಕೊಂಡರು.
ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಶಾಲಾ ಶಿಕ್ಷಣ ಇಲಾಖೆ ಬೆಳಗಾವಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಬೈಲಹೊಂಗಲ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಬೈಲಹೊಂಗಲ ಇವರ ಸಹಯೋಗದಲ್ಲಿ ಇವತ್ತು ತಾಲೂಕಿನಲ್ಲಿ ವಿಕಲಚೇತನ ಮಕ್ಕಳ 1ರಿಂದ 10ನೇ ವರ್ಗದಲ್ಲಿ ಓದುತ್ತಿರುವಂತಹ ವಿವಿಧ ನ್ಯೂನತೆಗಳ ಮಕ್ಕಳ ಒಂದು ವೈದ್ಯಕೀಯ ತಪಾಸಣಾ ಶಿಬಿರವನ್ನ ಇಲ್ಲಿ ಆಯೋಜಿಸಲಾಗಿದೆ. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಮಾರ್ಗದರ್ಶನದಲ್ಲಿ, ಎ.ಎನ್. ಪ್ಯಾಟಿ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಆದಂತ ಮಾನ್ಯ ಕಸಾಳೆ ಸಾಹೇಬರ ಮಾರ್ಗದರ್ಶನದಲ್ಲಿ ಇಲ್ಲಿ ಹಾಗೂ ತಾಲೂಕಿನ ವೈದ್ಯಾಧಿಕಾರಿಗಳಾದಂತ ಸಂಜಯ್ ಸಿದ್ದಣ್ಣವರ್ ಸರ್ ಅವರ ಒಂದು ನೇತೃತ್ವದಲ್ಲಿ ತಾಲೂಕಿನ ಎಲ್ಲ ತಜ್ಞ ವೈದ್ಯರ ತಂಡ ಹಾಗೂ ಅಲಿಮ್ಕೋ ಸಂಸ್ಥೆ ಬೆಂಗಳೂರು ಇವರ ಒಂದು ತಜ್ಞ ವೈದ್ಯರ ತಂಡದಿಂದ ಇಂದು ಇಲ್ಲಿ ಈ ಒಂದು ವೈದ್ಯಕೀಯ ತಪಾಸಣಾ ಶಿಬಿರವನ್ನ ಆಯೋಜನೆ ಮಾಡಲಾಗಿದ್ದು, ಇದಕ್ಕೆ ಎಲ್ಲ ಸಹಾಯ ಸಹಕಾರವನ್ನ ನಮ್ಮ ತಾಲೂಕಿನ ವೈದ್ಯಾಧಿಕಾರಿಗಳ ತಂಡ ಹಾಗೂ ಅಲಿಮ್ಕೋ ಸಂಸ್ಥೆಯ ವೈದ್ಯಾಧಿಕಾರಿಗಳ ತಂಡ ಈಗಾಗಲೇ ಕಾರ್ಯ ಪ್ರವೃತ್ತರಾಗಿದ್ದಾರೆ. ಇಲ್ಲಿ ತಾಲೂಕಿನಲ್ಲಿ 412 ಮಕ್ಕಳು ನಮ್ಮ ಶಾಲೆಗಳಲ್ಲಿ ಓದ್ತಾ ಇದ್ದು, ಇವರು ಈಗಾಗಲೇ ದೈಹಿಕ ನ್ಯೂನತೆಯನ್ನ ಹೊಂದಿದಂತ ಮಕ್ಕಳು, ದೃಷ್ಟಿದೋಷ ಇರುವಂತ ಮಕ್ಕಳು, ಇನ್ನ ಕಿವಿಗೆ ಸಂಬಂಧ ನ್ಯೂನತೆ ಇರುವಂತ ಮಕ್ಕಳು ಹಾಗೂ ಇಡೀ ಬುದ್ಧಿಮಾಂದ್ಯ ಮಕ್ಕಳ ಮತ್ತು ಈ ಶಿಬಿರವನ್ನ ಇವತ್ತು ಈ ಶಿಬಿರದಲ್ಲಿ ಈ ಎಲ್ಲಾ ವಿಕಲತೆಯ ಮಕ್ಕಳು ಪಾಲ್ಗೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ತಜ್ಞ ವೈದ್ಯರ ತಂಡ ಈಗಾಗಲೇ ಕಾರ್ಯ ಪ್ರವೃತ್ತವಾಗಿದೆ. ಈ ಒಂದು ವಿಕಲಚೇತನ ಮಕ್ಕಳ ಈಗ ನಮ್ಮ ತಾಲೂಕಿನ ಎಲ್ಲ ಸುತ್ತಮುತ್ತ ಹಳ್ಳಿಯಲ್ಲಿರುವಂತ ಈ ಕಡೆ ನೇಸರ್ಗಿ, ಚಿಕ್ಕಬಾಗೇವಾಡಿ, ಈ ಕಡೆ ದೊಡವಾಡ ಮತ್ತು ಬೂದಿಯಾಳ, ಮೂಗಬಸವ ಹಾಗೂ ಬೆಳವಡಿ, ನೇಗಿನಾಳ ಎಲ್ಲ ಸುತ್ತಮುತ್ತ ಗ್ರಾಮಗಳಿಂದ ಈ ಕಡೆ ಸಂಗೊಳ್ಳಿ, ಬುಡ್ರಕಟ್ಟಿ ಎಲ್ಲ ಮಕ್ಕಳು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡಿದ್ದಾರೆ. ಇಲ್ಲಿ ಆ ಮಕ್ಕಳಿಗೆ ಏನು ಅವಶ್ಯಕತೆ ಐತಿ ಅನ್ನುವಂಥದ್ದನ್ನ ಈಗಾಗಲೇ ಡಾಕ್ಟರು ಅವರು ಪರಿಶೀಲನೆ ಮಾಡ್ತಾ ಇದ್ದು, ಆ ಮಕ್ಕಳಿಗೆ ಏನು ಅವಶ್ಯಕತೆ ಐತಿ ಅನ್ನುವಂಥದ್ದನ್ನ ಇವರು ಅಸೆಸ್ಮೆಂಟ್ ಮಾಡಿ ಅದನ್ನ ಶಿಫಾರಸ್ ಮಾಡ್ತಾರ. ಮುಂದಿನ ದಿನಗಳಲ್ಲಿ ಆ ಮಕ್ಕಳಿಗೆ ಸರ್ಕಾರದಿಂದ ಈ ಮಟೀರಿಯಲ್ಸ್ ಬರುವಂತ, ಸಾಧನ ಸಲಕರಣೆಗಳು ಬರುವಂತ ಕಾರ್ಯ ಆಗ್ತದ. ಈ ಶಿಬಿರದಲ್ಲಿ ಪಾಲ್ಗೊಂಡಂತ ಎಲ್ಲ ಮಕ್ಕಳಿಗೆ, ಪಾಲಕರಿಗೆ ನಾವು ಏನ್ ಮಾಡಿದೀವಿ, ಅವರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯ ವ್ಯವಸ್ಥೆ ಇರ್ಬೋದು, ಇನ್ನ ಅವರಿಗೆ ಚಹಾ ವ್ಯವಸ್ಥೆ ಇರ್ಬೋದು, ಇನ್ನ ಊಟದ ವ್ಯವಸ್ಥೆ, ನಂತರ ಭತ್ಯೆ ಕೊಡುವಂತ ವ್ಯವಸ್ಥೆಯನ್ನು ಸಹಿತ ನಮ್ಮ ಇಲಾಖೆಯಿಂದ ಎಲ್ಲ ಮಾಡಿದ್ದೀವಿ. ಈ ರೀತಿ ಕಾರ್ಯಕ್ರಮ ಎಲ್ಲ ಯಶಸ್ವಿಯಾಗಿ ನಡೀತಾ ಇದೆ. ಅದಕ್ಕೆ ಎಲ್ಲ ವಿಕಲಚೇತನ ಮಕ್ಕಳ ಪಾಲಕರು ಹಾಗೂ ಎಲ್ಲ ನಮ್ಮ ಇಲಾಖೆಯ ಎಲ್ಲ ಅನುಷ್ಠಾನ ಅಧಿಕಾರಿಗಳು ಒಂದು ಸಹಾಯ ಸಹಕಾರ ಅದರಿಂದ ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು.